ಪಕ್ಷೀಯ ಮತವನ್ನ ಹಾಕಿದ್ದೇನೆ ಅಂತಿದ್ದಾರೆ S T Somashekar. Cross voting ಮಾಡಿದಿರಾ ಅಂತಂದ್ರೆ ಯಾರು ಹೇಳಿದ್ರು ಅಂತಿದ್ದಾರೆ. ಭಾರಿ ಗೊಂದಲದ ಹೇಳಿಕೆ ಸೋಮಶೇಖರ್ ಅವರಿಂದ. ಆದ್ರೆ ಕಾಂಗ್ರೆಸ್ ಹೋಗ್ತೀರಾ ಅಂತ ಕೇಳಿದ್ರೆ ನಾನೆಲ್ಲಿ ಹೇಳಿದ್ದೀನಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ನಾನು ಯಾಕೆ ರಾಜೀನಾಮೆ ಕೊಡಬೇಕು ಅಂತಲೂ ಪ್ರಶ್ನಿಸ್ತಾ ಇದ್ದಾರೆ ಎಸ್ ಟಿ ಸೋಮಶೇಖರ್. ಕಾಂಗ್ರೆಸ್ ಸೇರ್ತೇನೆ ಅಂತ ನಾನು ಎಲ್ಲೂ ಹೇಳಿಲ್ಲ, ಆದ್ರೆ ಯಾವಾಗ ಸೇರ್ತೇನೋ ಆಗ ಹೇಳಿಯೇ ಹೋಗ್ತೇನೆ ಅನ್ನುವಂಥ ಮಾತನ್ನ ಎಸ್ ಟಿ ಸೋಮಶೇಖರ್ ನುಡಿದಿದ್ದಾರೆ. ಈಗಾಗಲೇ ಬಿಜೆಪಿಗೆ ಶಾಕ್ ಕೊಟ್ಟಿದ್ದಾರೆ ಎಸ್ ಟಿ ಸೋಮಶೇಖರ್. ನಾನು ಯಾರಿಗೆ ಮತವನ್ನ ಹಾಕಿದ್ದೇನೋ ಅದನ್ನ ಏಜೆಂಟ್ರಿಗೆ ತೋರಿಸಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದಿನ ನಡೆ ಅವರದು ಕಾಂಗ್ರೆಸ್ ಪಕ್ಷದತ್ತನ ಅನ್ನುವಂಥ ಪ್ರಶ್ನೆಗೆ ಉತ್ತರಿಸಲಿಲ್ಲ. ಪಕ್ಷಕ್ಕೆ ದ್ರೋಹ ಮಾಡಿದವರ ಬಗ್ಗೆ ನಾನು ಮಾತಾಡಲ್ಲ ಅಂತ ಅಡ್ಡ ಮತದಾನ ಮಾಡಿರುವ ಎಸ್ ಟಿ ಸೋಮಶೇಖರ್ ವಿರುದ್ಧ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿ, ಪಕ್ಷಕ್ಕೆ ಮುಜುಗರ ತಂದು ಅಡ್ಡ ಮತದಾನ ಮಾಡಿರುವಂತಹ ಸೋಮಶೇಖರ್ ವಿರುದ್ಧ ಆರ್ ಅಶೋಕ್ ಕಿಡಿಕಾರ್ತಾ ಇದ್ದಾರೆ.
ಆ ಥರ ಅವ್ರಿಗೆ ಪ್ರಾಬ್ಲಮ್ ಇದ್ದರೆ ಹಿಂದೆನೇ ರಾಜೀನಾಮೆ ಕೊಟ್ಟು, ಈಗ ಜಗದೀಶ್ ಶೆಟ್ಟರ್ ಅವರು ನಮ್ಮ MLC ಆಗಿದ್ದರು, ಅವರು ರಾಜೀನಾಮೆ ಕೊಟ್ಟು ಆಮೇಲೆ BJPಯನ್ನು ಸೇರಿದ್ರು. ಇವರು ಅಷ್ಟೇ ರಾಜೀನಾಮೆ ಕೊಟ್ಟು ಆಮೇಲೆ ವೋಟ್ ಮಾಡ್ಬೋದಾಗಿತ್ತು. ಅವಾಗ ಜನ
ಸರ್, ಈಗ ಕಾನೂನು
ತೀರ್ಮಾನ ಮಾಡೋರು. ಅವ್ರ ನಿಲುವನ್ನು ನಾವು ಹೇಳಕ್ಕೆ, ಇವಾಗ ಪಕ್ಷಕ್ಕೆ ದ್ರೋಹ ಬಗ್ದವ್ರ ಬಗ್ಗೆ ನಾನೇನು ಮಾತಾಡಕ್ಕೆ ಹೋಗಲ್ಲ.
ಅಲ್ಲ, ಕಾನೂನು ಪ್ರಕಾರ ನೀವು
ಕಾನೂನು ಏನಾಯ್ತೋ ಚರ್ಚೆ ಮಾಡ್ತಾ ಇದ್ದೀರಿ,
ಟರ್ಮಿನೇಟ್ ಮಾಡಿದ್ರು ಕೂಡ ಈ ಅವಧಿಗೆ ಅಂತ ಹೇಳ್ತಾರೆ. ರಾಜೀನಾಮೆ ಕೊಟ್ಟರೆ ಆ ಅವಧಿ ಮುಕ್ತಾಯ ಆಗುತ್ತೆ, ಅವು ಮತ್ತೆ ಎಲೆಕ್ಷನ್ ಬರ್ಬೋದಲ್ಲ.
ನೋಡೋಣ, ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀರಿ. ಈಗ ಸದ್ಯಕ್ಕೆ ಇನ್ನೂ ಹೆಬ್ಬಾರ್ ಅವ್ರದ್ದು ಏನು ಅಂತ ಗೊತ್ತಿಲ್ಲ, ಅವರು ಏನು ಕ್ರಮ ತೆಗೆದುಕೊಳ್ತಾರೋ ನೋಡಿ. ಇವೆರಡೂ ಸೇರಿದಂತೆ ನಾವು ಪಾರ್ಟಿಯ ನಿಲುವನ್ನು ಸ್ಪಷ್ಟವಾಗಿ ತಿಳಿಸ್ತೀವಿ.
ಸರ್, ಮತ್ತೊಂದು ನಿರೀಕ್ಷೆ ಮಾಡಿದಂತೆ ಕುಪೇಂದ್ರ ರೆಡ್ಡಿ ಅವರಿಗೆ ಮತಗಳು ಕಡಿಮೆ ಬಿದ್ದಿದೆ ಸರ್.
ಇಲ್ಲ, ಈಗಾಗಲೇ ಕುಮಾರಸ್ವಾಮಿ ಅವರು ಹೇಳಿದರು, ಒಂದು ಪ್ರಯತ್ನ ಮಾಡೋಣ ಅನ್ನೋ ದೃಷ್ಟಿಯಿಂದ ಮಾಡಿದರು. ನಮಗೆ BJPಗೆ ಒಂದು ಗೆಲ್ಲೋ ಅಂಥದಕ್ಕೆ ಏನೂ ಸಂದೇಹ ಇಲ್ಲ. ಎರಡನೇ ಪ್ರಯತ್ನ ಮಾಡೋಣ ಅಂತ ಹೇಳಿದರು. ಆ ಪ್ರಯತ್ನ ಮೋಸ್ಟ್ಲಿ ನಮ್ಮದು ಆಗಲಿಲ್ಲ, ಸಕ್ಸಸ್ಫುಲ್ ಆಗಲಿಲ್ಲ.
ಈಗ ಸಂಖ್ಯಾಬಲ ಕಡಿಮೆ ಇದ್ರೂ ಕೂಡ ಈ ಒಂದು ಪ್ರಯತ್ನ ಬೇಕಿತ್ತ ಸರ್?
ಮುಂದೆ
ಇದು ಮುಜುಗರ ಅಲ್ವಾ ಸರ್ NDAಗೆ?
ಇಲ್ಲ, ಈಗ ಸ್ಪರ್ಧೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದಿರಿ. ಅದರಲ್ಲಿ ಚುನಾವಣೆ ಅಂದಮೇಲೆ ಗೆಲುವು ಸೋಲು ಇದ್ದಿದ್ದೆ. ಒಂದು ನಮ್ಮ BJP ಅಭ್ಯರ್ಥಿ ಗೆದ್ದಿದ್ದಾರೆ, ಇವತ್ತು ಇನ್ನೊಬ್ಬ ಅಭ್ಯರ್ಥಿ ಸೋತಿದ್ದಾರೆ. ಅದರಿಂದ ಇವೆಲ್ಲನೂ ಕೂಡ ರಾಜಕೀಯದಲ್ಲಿ ನಡೆಯುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.